Yes, ನಮಸ್ತೆ ಎಲ್ಲರಿಗೂ.
ಸರ್, 9 ವರ್ಷದ ನಂತರ ಮತ್ತೆ ಅವರ ಡೈರೆಕ್ಷನ್ ನೋಡುವಂತ ಸಂದರ್ಭ ಹೇಗೆ ಅನ್ಸುತ್ತೆ ಸಿನಿಮಾ?
ಏನಪ್ಪ, ಅದೇ ನಾವು ಒಂದು ಅದೃಷ್ಟ ಅಂತ ಹೇಳ್ಬೇಕು. ಉಪ್ಪಿ ಸರ್ ಜೊತೆನೆ ಅವರೇ ಇವತ್ತು ಕರೆದು ಸಿನಿಮಾ ತೋರಿಸ್ತಾ ಇರೋದು. ಯಾಕಂದ್ರೆ ಅವ್ರಿಗೆ ಬೆಳಿಗ್ಗೆ ಫೋನ್ ಮಾಡಿದಾಗ್ಲೂ ಅದೇ ಹೇಳಿದ್ರು, ಆ ಚಿಕ್ಕ ಹುಡುಗರೆಲ್ಲ ಅವ್ರ ಸಿನಿಮಾ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಸಿನಿಮಾಗೆ ಬರಬೇಕು ಅಂತ ಬಂದಂಥವ್ರು. ಸೊ ವೆರಿ ಹ್ಯಾಪಿ, ಅವ್ರ ಜೊತೆನೇ ಇವತ್ತು ಕೂತು ಸಿನಿಮಾ ನೋಡುವಂಥ ಒಂದು ಅದೃಷ್ಟ ಸಿಕ್ಕಿದೆ. ಅಂಡ್ ಏನ್ ಹೇಳಲಿ ಅವ್ರ ಬಗ್ಗೆ, ಅವ್ರ ಮನಸ್ಸಲ್ಲಿ ಏನ್ ನಡೀತಾ ಇದೆ, ಅವ್ರ ಮೈಂಡಲ್ಲಿ ಏನಿದೆ, ಸಿಂಬಾಲಿಕ್ ಆಗಿ ಎಲ್ಲ ಹೇಳಕ್ ಕೊಟ್ಟಿದ್ದಾರೆ. And as usual Uppi sir picture ಅಂದ್ರೆ ಸ್ಟ್ರೈಟ್ ಆಗಿ ಯಾವ್ದು ಇರಲ್ಲ, ಅದ್ರಲ್ಲಿ ತುಂಬಾ ಡೀಪ್ ಅರ್ಥಗಳಿರುತ್ತೆ. ಸಮಾಜದಲ್ಲಿ ನಡೀತಿರೋ ವಿಷಯಗಳಾಗ್ಬೋದು, ಕಥೆನೇ ಸರಿನೋ ತಪ್ಪು ಅನ್ನೋ ಒಂದು ಪ್ರಶ್ನೆನ ಹುಟ್ಟಾಕಿದ್ದಾರೆ. ಯಾವಾಗ್ಲೂ ಅವರು ಹೊಸದಾಗಿ ಏನೋ ಒಂದು ಮಾಡ್ತಾ ಇರ್ತಾರಲ್ಲ, ಸೊ ಈ ಕಥೆ ಅನ್ನೋದ್ರಿಂದನೇ ಎಲ್ಲ ಕಾಂಪ್ಲಿಕೇಶನ್ ಶುರುವಾಗಿದೆ ಅನ್ನೋ ತರ ಪ್ರೊಜೆಕ್ಟ್ ಮಾಡಿದ್ದಾರೆ. ನಿರ್ಮಾಪಕರಿಗೆ ಒಳ್ಳೇದಾಗ್ಲಿ. ಆಸ್ ಯೂಶುವಲ್ ಎಲ್ಲರೂ ತುಂಬಾ ಚೆನ್ನಾಗಿ ಹೀರೋಯಿನ್ ಆಗ್ಬೋದು, ತುಂಬಾ ಸಾಕಷ್ಟು ಜನ ಕಲಾವಿದರು, ರವಿಶಂಕರ್ ಅವರಾಗ್ಬೋದು, ಸಾಧು ಕೋಕಿಲ ಅವರಾಗ್ಬೋದು, ತುಂಬಾ ಜನ ಟೆಕ್ನಿಷಿಯನ್ಸ್ಗಳು ಒಳ್ಳೆ ಕೆಲಸ ಮಾಡಿದ್ದಾರೆ. ವಿಜುವಲ್ ಕ್ವಾಲಿಟಿ ಬೇರೆ ಇದಿದೆ. So as usual Uppi sir ಅಭಿಮಾನಿಗಳಿಗೆ ಅವ್ರ ತಲೆಗೆ ತುಂಬಾ ಕೆಲಸ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಒಳ್ಳೇದಾಗ್ಲಿ, all the best, thank you.
Cinema ಮೇಲಿಂದ ಜನಗಳಿಗೊಂದು ಫೋಕಸ್ ಸಿಗುತ್ತಾ ಅಂತ, ಐಡಿಯಾಲಜಿ ಮೇಲೆ, ಜೀವನದ ಮೇಲೆ, ಅವ್ರಗಳ ಮೇಲೆ.
ಅವ್ರು ಹೇಳಿದಾರೆ ಅವರೇ ಹುಡ್ಕೋಬೇಕು, ಯಾರು ಹುಡ್ಕೊಡಕ್ಕಾಗಲ್ಲ ಅಂತ ಕಥೆಲಿ. ಸೊ ನಿಮ್ಮ ನಿಮ್ಮ ಇದನ್ನ ನೀವೇ ಹುಡ್ಕೋಬೇಕು ಅನ್ನೋದನ್ನೇ ಅವ್ರಲ್ಲಿ ಹೇಳಕ್ ಹೊರಟಿದ್ದಾರೆ. ನಾನು ಅನ್ಕೊಂಡಿದೀನಿ, ಉಪ್ಪಿ ಸರ್ನೇ ಕೇಳ್ಬೇಕು ನೀವು.
ಇದ್ರ ಜೊತೆಗೆ ವರ್ಕ್ ಮಾಡಕ್ ಮಾತ್ರ ಜನವರಿ 8ಕ್ಕೆ ಬಿಗ್ ಅಪ್ಡೇಟ್ ಅಂತ.
ಈಗ ಈ ಸಿನಿಮಾದ ಮೇಲೆ ಮಾಡಿ. ಒಳ್ಳೇದಾಗ್ಲಿ, thank you.
ಎಲ್ರಿಗೂ ನಮಸ್ಕಾರ. ಉಪ್ಪಿ ಸರ್ನ ಪರದೆ ಮೇಲೆ ನೋಡೋದೇ ಒಂದು ಟ್ರೀಟ್. ಅದ್ರಲ್ಲೂ ಅವ್ರ ಡಿರೆಕ್ಷನ್ ಇಷ್ಟು ವರ್ಷದ ನಂತರ ಅಂದ್ರೆ it is a double treat. ತುಂಬಾ ಯಶ್ ಅವ್ರು ಹೇಳ್ದಂಗೆ ಹೀಸ್ ವೆರಿ ಇಂಟೆಲಿಜೆಂಟ್ಲಿ ಈ ಫಿಲ್ಮ್ ಮಾಡಿದ್ದಾರೆ. ಅಂಡ್ ಎಲ್ಲ ಪಾತ್ರಗಳು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. They look very nice. Performance ಕೂಡ ನಮಗೆ ಒಂದು ಟ್ರೀಟ್ ತರ. ಅಂಡ್ ಒಂದು ಕಥೆಗಿಂತ ಒಂದು ಯೋಚನೆ ಮಾಡೋ ಒಂದು ವಿಷಯಗಳು ತುಂಬಾ ಸಾಕಷ್ಟಿದೆ ಈ ಸಿನಿಮಾದಲ್ಲಿ. ಸೊ ನಾವಂತೂ ಎಂಜಾಯ್ ಮಾಡಿದ್ವಿ. And good luck to everyone.
Firstly, I'm a huge fan of Uppi sir. So he's been a huge inspiration for many actors in Karnataka, and I think a lot of technicians have always been inspired by him, and it's somebody who we look up to, and he's been inspiring us every now and then. And now he's come with a new film. As usual, he has come with something very unique. It's never about just making another cinema for entertainment. He always comes up with some deep hidden meaning and philosophical things he tries to narrate in this film. I'm happy, and I hope people will enjoy it and they will understand what he's trying to say.
Sir, any updates about outside?
<laughs> I'll let you know. Working on it. Thank you.